Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. ಖುಷಿ ಖುಷಿಯಾಗಿ vlog ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಸೀರೆ, ಒಡವೆ ಇದಕ್ಕೆ ಸಂಬಂಧಪಟ್ಟಿದ್ದಂದ್ರೆ ಎಷ್ಟು ಖುಷಿ ಅಂದ್ರೆ ಈವನ್ ನಾನು ಕೂಡ ಅಷ್ಟೇ ಎಕ್ಸೈಟ್ ಆಗ್ಬಿಡ್ತೀನಿ. ನಿಜ ಹೇಳಬೇಕು ಅಂದ್ರೆ ಇಲ್ಲಿ ತನಕ ನಾನ್ ಪ್ರಮೋಟ್ ಮಾಡಿರೋ ಅಷ್ಟು ವಸ್ತುಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಂಗೆ ಏನಂದ್ರೆ ವರ್ಷಗಟ್ಲೆ ಏನು ತರ್ಸಲ್ಲ, ನಾನೇ ಅಲ್ಲಿ ಇಲ್ಲಿ ಹೋದಾಗ ಶಾಪಿಂಗ್ ಮಾಡ್ಕೊಂಡ್ ಬಂದಿರ್ತೀನಿ. ಬಟ್ ಏನಾದ್ರೂ ಒಂದು ಬೇಕು ಅಂತ ಕೇಳಿದಾಗ ಅವರೆಲ್ಲ ಪಾಪ ನಂಗೆ ಒಂದು ರೀತಿ ಇದನ್ಸುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತು, ನಾನು ಪೇಡ್ ಪ್ರಮೋಷನ್ ಮಾಡಲ್ವಲ್ಲ. ಒಂದ್ ರೀತಿ ಬಾಂಡಿಂಗ್, ಒಂದ್ ರೀತಿ ಪ್ರೀತಿ ವಿಶ್ವಾಸ ನಮ್ಗೆ ಅವ್ರ ಜೊತೆ ಬೆಳೆದ್ಬಿಟ್ಟಿರುತ್ತೆ. ನಂಗೆ ಏನಾದ್ರೂ ಒಂದ್ ಬೇಕು ಅಂದ್ರೆ ಅವ್ರು 3-4 ಕಳಿಸಿರ್ತಾರೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಮೇಡಮ್, ನಾ ಉಳ್ದಿದ್ ನೀವು ವಾಪಸ್ ಕೊಡ್ಬೋದು ಅಂತ. ಸೊ ನಾ ಆ ಥರ ಕಳಿಸಿದಾಗ ನನಗೆ ಬೇಕಾಗಿದ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಇದೇ ತರ ನಾನು ಈಗ ನಿನ್ ಬ್ಲೌಸ್ ನೋಡ್ತಾ ಇರ್ಬೋದು. ಈ ಬ್ಲೌಸ್ ಬಗ್ಗೆ ನಾನು ಇವತ್ತು ಹೇಳ್ಬೇಕು. ಮಿಕ್ಸ್ ಅಂಡ್ ಮ್ಯಾಚ್ ಎಲ್ರಿಗೂ ಬರಲ್ಲ. ಮಿಕ್ಸ್ ಅಂಡ್ ಮ್ಯಾಚ್ ಹೇಗಿರ್ಬೇಕು ಅಂತಂದ್ರೆ ನೋಡಿದ ತಕ್ಷಣ ಹಳೆ ಸೀರೆ ಕೂಡ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ಅಷ್ಟು ಒಂದು ಟ್ಯಾಲೆಂಟೆಡ್ ಆಗಿ ನಾವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೇಕಾಗತ್ತೆ. ಕಾಂಟ್ರಾಸ್ಟ್ ಅಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೇಕು. ಈಗ ನಾನು ಉಟ್ಟಿರೋದು ಪ್ಲೇನ್ ಮಾರ್ಬಲ್ saree. ಇದು ಒಂದ್ ರೀತಿ ಶೈನಿಂಗ್ ಇದೆ ನಂಗೆ, ನೋಡಿ ಒಂದ್ ರೀತಿ ಶೈನಿಂಗ್ ಇದೆ. ನಂಗೆ ಪ್ಲೇನ್ sarees ತುಂಬಾನೇ ಇಷ್ಟ. ನನ್ನ ಹತ್ರ ಇರೋಂಥ ಜಾರ್ಜೆಟ್ ಅಥವಾ ಸಿಂಥೆಟಿಕ್ sarees ಅಲ್ಲಿ ಪ್ಲೇನ್ ಸಾರಿನೇ ಜಾಸ್ತಿ. ಅದು ಬಿಟ್ರೆ ಮಾಮೂಲ್ sarees ಇಲ್ಲ ನನ್ನ ಹತ್ರ. ಕಾಟನ್ ನನ್ನ ಫೇವ್ರೆಟ್ ಅಂದ್ರೆ ಕಾಟನ್. ಕಾಟನ್ಗೆ ಇವಾಗೆಲ್ಲ ಅಜ್ರಕು, ಕಲಂಕಾರಿ ಬ್ಲೌಸಸ್ ಹಾಕ್ಬಿಟ್ರಂತೂ ಇದ್ದಿದ್ದು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ರೇಷ್ಮೆ ಸೀರೆಗೆ ಬಿಟ್ರೆ ಮಾಮೂಲ್ ಸಾರಿಗಳಿಗೆ ನಾನು ಮ್ಯಾಚಿಂಗ್ ಬ್ಲೌಸ್ ಹೊಲ್ಸೋದು ತುಂಬಾನೇ ಅಪರೂಪ. ಈ ತರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳೋದೇ ಜಾಸ್ತಿ. ನೀವೆಲ್ಲ ಕೇಳ್ತಾ ಇರ್ತೀರಾ ಕೂಡ, ಒಳ್ಳೆ ಬ್ಲೌಸ್ ಹಾಕೊಂಡ ತಕ್ಷಣ ಸೀರೆಯಲ್ಲಿ ತಗೊಂಡ್ರಿ ಅಂತ ಕೇಳ್ತೀರಾ. ಸೊ ಕಣ್ಣೆಲ್ಲಿ ಹೋಗುತ್ತೆ ಅಂದ್ರೆ ಸೀರೆನ ಅಂದನ ಹೆಚ್ಚುತ್ತೆ ಆ ಬ್ಲೌಸು. ನಾನು ಶೀಲಾ ಅವರ ಬ್ಲೌಸಸ್ ನ ನಿಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿ ಇಲ್ಲಿಗೆ 2 ವರ್ಷದ ಮೇಲಾಯ್ತು. ಸೊ ಅವ್ರ ಹತ್ರ ಅಷ್ಟು ಒಳ್ಳೆ ಒಳ್ಳೆ ಬ್ಲೌಸಸ್ ಕಲೆಕ್ಷನ್ಸ್ ಇದೆ. ಹೋದಾಗೆಲ್ಲ ಏನ್ ಗೊತ್ತಾ, ಈವೆಂಟ್ಗೆ ಹೋದಾಗ ನಾನು ನೋಡ್ತೀನಿ, ಛೆ ಅಮ್ಮ ನಾನು ನೋಡೋದು, ಹೋಗಕ್ ಮುಂಚೆ ತಗೊಂಡ್ ಹೋಗೋಣ ಅಂತ. ಸಂಜೆ ಹೋಗೋಷ್ಟ್ರಲ್ಲಿ ಏನು ಉಳ್ದೇ ಇರಲ್ಲ, ಆ ರೀತಿ ಖಾಲಿಯಾಗಿ ಹೋಗ್ಬಿಟ್ಟಿರುತ್ತೆ. ಸೊ ಇದೇ ಒಂದು ರಿಪೀಟ್ ಆಗ್ತಾ ಇತ್ತು. ಅದಕ್ಕೆ ನಾನು ಕಾಲ್ ಮಾಡಿ ಹೇಳಿದೆ, ಶೀಲಾ ಒಂದಷ್ಟು ಬ್ಲೌಸ್ ಕಳಿಸಿ ನಂಗೆ ಬೇಕಿತ್ತು ಅಂತ ಹೇಳಿದ್ದಕ್ಕೆ ಪಾಪ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಮ್ಯಾಮ್ ಎಲ್ಲ ವೆರೈಟೀಸ್ ಕಳಿಸ್ಬಿಡ್ತೀನಿ, ನೀವು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ತೋರಿಸ್ಬಿಡಿ, ಸೊ ಅವ್ರಿಗೂ ಗೊತ್ತಾಗ್ಲಿ ನಮ್ಮಲ್ಲಿ ಯಾವ್ಯಾವ ವೆರೈಟೀಸ್ ಸಿಕ್ಕತ್ತೆ ಅಂತ. ಯಾಕಂದ್ರೆ ಈವೆಂಟಿಗೆ ಎಲ್ರೂ ಬರಕ್ಕಾಗಲ್ಲ, ಎಲ್ರೂ ಬರೋದು ಇಲ್ಲ. ಬಂದಿರೋರು ತಗೊಂಡ್ ಹೋಗಿರ್ತೀರಾ, ಆಮೇಲೆ ಆ ರಶ್ ಅಲ್ಲಿ ಕೆಲವೊಬ್ರು ತಗೊಳಕ್ಕೆ ಆಗಲ್ಲ. ಕೆಲವೊಬ್ರಿಗೆ ಆನ್ಲೈನ್ ಬಿಸ್ನೆಸ್, ಆನ್ಲೈನ್ ಶಾಪಿಂಗ್ ತುಂಬಾ ಈಸಿ ಅಂತ ಅನ್ಸುತ್ತೆ, ಇನ್ ಕೆಲವರಿಗೆ ಹೋಗಿ ನೋಡಿ ತಗೋಬೇಕಂತ ಆಸೆ ಇರುತ್ತೆ. ಸೊ ಈ ಎರಡು ಕ್ಯಾಟಗರಿ ಜನನ ಇವತ್ತು ನಾವು ಇಂಪ್ರೆಸ್ ಮಾಡಕ್ಕೆ ಈ vlog ನ ಮಾಡ್ತಾ ಇದ್ದೀವಿ. ಶೀಲಾ ಒಂದಷ್ಟು ಬ್ಲೌಸ್ಗಳನ್ನ ಕಳಿಸಿದ್ದಾರೆ.
ಅದಕ್ಕೆ ಒಂದಿಷ್ಟು ಟಿಪ್ಸ್ನು ಕೊಡ್ತೀನಿ ನಾನು ನಿಮ್ಗೆ ಯಾವ ರೀತಿ ತಗೋಬೇಕು ಅಂತ. ನಿಮ್ಮ ಸೈಜ್ ಏನಿರುತ್ತೆ ಅವ್ರ ಹತ್ರ ನಿಮ್ಗೆ 32 ಇಂದ ಹಿಡಿದು 40, 48, 44, 48 ತನಕನೂ ಸಿಕ್ಕುತ್ತೆ ಎಲ್ಲ ಸೈಜಸ್ ಬ್ಲೌಸಸ್. ನಿಮ್ಮ ಸೈಜ್ನ ನೀವು ಕಾಲ್ ಮಾಡಿದಾಗ ಶೀಲಾ ಮ್ಯಾಮ್ಗೆ ಅಥವಾ ವಾಟ್ಸಪ್ ಮಾಡಿದಾಗ ನಿಮ್ಮ ಆಕ್ಚುಯಲ್ ಸೈಜ್ನ ಅವ್ರಿಗೆ ಹೇಳಿ, ಆವಾಗ ಅದಕ್ಕಿಂತ 2 ಇಂಚಸ್ ದೊಡ್ಡ ಬ್ಲೌಸಸ್ನ ಅವ್ರು ಕಳಿಸ್ಕೊಡ್ತಾರೆ, ನಿಮಗೆ ಕರೆಕ್ಟಾಗಿ ಫಿಟ್ ಆಗುತ್ತೆ. ಈಗ ನಾನು ಹಾಕಿರೋದು ನನ್ನ ಸೈಜ್ ಬ್ಲೌಸು 2 ಇಂಚು ಜಾಸ್ತಿ ಇರೋದನ್ನೇ ನಾನು ಹಾಕಿರೋದು. ನೀವು ನೋಡ್ಬೋದು ಫಿಟ್ಟಿಂಗ್ ಎಷ್ಟು ಕರೆಕ್ಟ್ ಆಗಿದೆ. ನನಗೇನೆ ನೋಡಿ, ನನ್ಗೇನೆ ಹೇಳಿ ಇದು ಸ್ಟಿಚ್ ಮಾಡಿಸಿರೋ ರೀತಿಯಲ್ಲಿ ಇದೆ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಬೆನ್ನಿನ ಮೇಲೆ ಒಂದು ಹೆಣ್ಣಿನ ಪಿಕ್ಚರ್ ಕಾಣಿಸುತ್ತೆ, ಹೌದಲ್ವಾ? ಹೌದಲ್ವಾ? ಎಷ್ಟು ಎಕ್ಸಾಕ್ಟ್ ಆಗಿದೆ. ನನ್ಗೆ ಹೇಳಿ ಸ್ಟಿಚ್ ಮಾಡಿಸಿರುವಂತ ಬ್ಲೌಸ್ ಇದು ಅನ್ನೋಷ್ಟು ಖುಷಿ ಕೊಡ್ತಾ ಇದೆ ನಂಗೆ ಹಾಕೊಂಡು. ಸೊ ಯಾವುದೇ ಸಾರಿಗೆ ಯಾವುದೇ ಮ್ಯಾಚ್ ಮಾಡ್ಬೋದು. ಏನಂದ್ರೆ ಸೀರೆಯ ಒಂದು ಬಣ್ಣನಾದ್ರೂ ನಮ್ಗೆ ಬ್ಲೌಸ್ ಅಲ್ಲಿ ಇರ್ಬೇಕು, ಆವಾಗ್ಲೇ ಆ ಸೀರೆಯ ಬಣ್ಣ ಹೆಚ್ಚು. ಒಂದು ಟಿಪ್ ಅಂತಾನೆ ಇಟ್ಕೊಳ್ಳಿ, ನೀವ್ ಯಾವುದೇ ಬ್ಲೌಸ್ ನ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತಾ ಇದ್ರೆ ಸೀರೆ ಯಾವ ಬಣ್ಣ ಸೀರೆ ಉಡ್ತೀರೋ ಆ ಬಣ್ಣದ ಒಂದು ತುಣುಕಾದ್ರೂ ನಿಮ್ಗೆ ಆ ಬ್ಲೌಸ್ ಅಲ್ಲಿ ಇರ್ಬೇಕು, ಆಗ್ಲೇ ಆ ಸೀರೆಗೆ ಮ್ಯಾಚ್ ಆಗೋದು, ಚೆನ್ನಾಗ್ ಕೂಡ ಕಾಣಿಸೋದು. ಯಾವ್ಯಾವ ಸೀರೆಗೆ ಬ್ಲೌಸ್ ಸಿಗುತ್ತೆ ಅಂದ್ರೆ ಕಾಟನ್ ಸ್ಯಾರೀಸಿಗೆ ಹಾಕೊಳಕ್ ನಮ್ಮ ಹತ್ರ ಬ್ಲೌಸ್ ಸಿಗುತ್ತೆ, ರೇಷ್ಮೆ ಸೀರೆಗೆ ಸಿಗುತ್ತೆ, ಈ ತರ ಪ್ಲೇನ್ ಸ್ಯಾರೀಸಿಗೆ ಸಿಗುತ್ತೆ. ಇನ್ನೇನ್ ಬೇಕು? ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ನಿಮ್ಗೆ ಗೊತ್ತು ಕಾಂಟ್ರಾಸ್ಟ್ ಬಾರ್ಡರ್ಸ್ ಇರುತ್ತೆ, ಕೆಲವೊಂದಕ್ಕೆ ಪ್ಲೇನ್ ಬಾರ್ಡರ್ಸ್ ಇರುತ್ತೆ. ಕಾಂಟ್ರಾಸ್ಟ್ ಬಾರ್ಡರ್ಸ್ ಇದ್ದಂತೂ ಬ್ಯೂಟಿಫುಲ್ ಆಗಿರೋ ಈ ತರ ಬ್ಲೌಸಸ್ ನ ಹಾಕ್ಬೋದು. ಇದು ಸಿಲ್ಕ್ ಬಟ್ಟೆ ಬ್ಲೌಸೇ. ಕಾಸ್ಟ್ ಈ ಸಲ ನಿಮ್ಗೆ ಕಂಪ್ಲೀಟ್ ಆಗಿ ಕಾಸ್ಟ್ ಹೇಳ್ಬಿಡ್ತೀನಿ. ಪ್ರತಿಯೊಂದು ಸಾರಿ ಪ್ರತಿಯೊಂದು ಬ್ಲೌಸಸ್ ನ ತೋರಿಸ್ತಾ ನಿಮ್ಗೆ ಕಾಸ್ಟ್ ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅವಾಗ ಒಂದು ಐಡಿಯಾ ಬರುತ್ತೆ. ಒಂದು ಬ್ಲೌಸ್ ನ ನಾವು ಸ್ಟಿಚ್ ಮಾಡ್ಸೋಕ್ ಕೊಡ್ಬೇಕು ಅಂದ್ರೆ ನಾರ್ಮಲ್ ಸ್ಟಿಚಿಂಗಿಗೆ 300-400 ರುಪೀಸ್ ಕೊಡ್ಬೇಕು, ಲೈನಿಂಗ್ ಹಾಕಿ ಒಂದು ಪ್ಲೇನ್ ಸ್ಟಿಚ್ ಮಾಡ್ಕೊಡಿ ಅಂತ. ಅದರಲ್ಲೂ ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂತಂದ್ರೆ ಮುಗೀತು. ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂದ್ರೆ ಸಾವಿರ ಸಾವಿರ ಚಿಲ್ಡ್ರನೇ ತಗೊಳ್ತಾರೆ ಬರೀ ನಮ್ಗೆ ಸ್ಟಿಚಿಂಗಿಗೆ. ಸೊ ನಿಮ್ಗೆ ಒಂದು ರೀಸನಬಲ್ ರೇಟ್ ಅಲ್ಲಿ ನಿಮ್ಗೆ ಬ್ಲೌಸಸ್ ಸಿಗುತ್ತೆ. ಅದರಲ್ಲೂ machine embroidery, hand embroidery, hand block print ಆಗಿರೋದು, ಅಜ್ರಕ್ ಪ್ರಿಂಟ್ ಇರೋದು, ಇದೆಲ್ಲ ನಿಮ್ಗೆ ಸಿಕ್ಬಿಡುತ್ತೆ. ಇನ್ಯಾಕ್ ತಡ, ಬೇಗನೆ ನಿಮಗೆ ಯಾವ ತರದ್ ಬೇಕು ಅಂತ ಹೇಳಿ ವಾಟ್ಸಪ್ ಮಾಡಿ. ಬೆಸ್ಟ್ ಅಂದ್ರೆ ನೀವು ಅವ್ರಿಗೆ ವಾಟ್ಸಪ್ ಮಾಡಿ, ಅವ್ರ ಹತ್ರ ಇರೋ ಎಲ್ಲ ಕಲೆಕ್ಷನ್ಸ್ ನಿಮ್ಗೆ ಹಾಕ್ತಾರೆ. ನಂಬರ್ ಡಿಸ್ಪ್ಲೇನು ಕೊಡ್ತೀನಿ, ನಿಮಗೆ ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನನ್ನ ಫ್ಯಾಮಿಲಿ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಎಂತೆಂಥ ವಸ್ತುಗಳು ಸಿಗುತ್ತೆ ಅಲ್ವಾ, ತುಂಬಾ ಖುಷಿ ಆಗುತ್ತೆ. ಎಲ್ಲರ ನೆಸೆಸಿಟೀಸ್ನು ಪೂರೈಸ್ತಾ ಇದೀವಿ ಅನ್ನೋದೊಂದು ಸಂತೋಷ. ನಮ್ಗೆ ಗ್ರಾಸರಿ ಅಂದ್ರೆ ರೇಷನ್, ನಮ್ಗೆ ಅಡಿಗೆ ಸಾಮಗ್ರಿಗಳು ಸಿಗೋದ್ರ ಜೊತೆಗೆ ಎಣ್ಣೆ ಆಗ್ಲಿ, ಬಟ್ಟೆ ಆಗ್ಲಿ, ಸೀರೆ, ಮಗ್ಗದ ಸೀರೆಗಳಾಗ್ಲಿ ಎಲ್ಲದನ್ನು ನಾವು ಪೂರೈಕೆ ಮಾಡ್ತಾ ಇದೀವಿ ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಸದ್ಯದಲ್ಲೇ ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀನಿ. ಬ್ಯಾಂಗ್ಳೂರ್ ಹೋದಾಗ ಅಲ್ಲೂ ಕೂಡ ಒಂದು ಪ್ರಮೋಷನ್ ಮಾಡ್ತೀನಿ ಈ ಸಲ.
ಅದು ಕೂಡ ಎಲ್ರಿಗೂ ಇಷ್ಟ ಆಗುವಂತ ಒಂದು ಪ್ರಮೋಷನ್ ಆಗಿರುತ್ತೆ. ಬನ್ನಿ, ಇವಾಗ ತಡ ಯಾಕೆ, ಬ್ಲೌಸಸ್ ತೋರಿಸ್ತೀನಿ. ಮೊದಲಿಗೆ ಅಜ್ರಕ್ ಬ್ಲೌಸಸ್, ಅಜ್ರಕ್ ಪ್ರಿಂಟ್ ಇರುವಂತ ಬ್ಲೌಸಸ್. ಈಗ ಬ್ಯಾಕು ಹೈನೆಕ್ ನಾನು ಹಾಕಿರೋದು, ಹೈನೆಕ್ ಅಷ್ಟೆಲ್ಲ ಡೀಪ್ ಇರುವಂತ ಬ್ಲೌಸಸ್ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇದು ಅಜ್ರಕ್ ಪ್ರಿಂಟ್ ಇರೋ ಬ್ಲೌಸಸ್. ಇದರ ಬೆಲೆ ಕೇವಲ 500 ರೂಪಾಯಿ. ಸರಿಯಾಗಿ ಕೇಳಿಸ್ಕೊಂಡ್ರಿ, ಬೆಲೆ ಕೇವಲ 500 ರೂಪಾಯಿ. ಇದು ನೋಡ್ಬೋದು, ಈ ಪೈಪಿಂಗ್ ಇಂದಾನೆ ಇದ್ರ ಬ್ಯೂಟಿಫುಲ್ ಮೀನ್ಸ್ ಅಂದ ಹೆಚ್ಚೋದು. ನಾವು ಈ ಬ್ಲೌಸಸ್ನ ಪ್ಲೇನ್ ಸಾರಿಗೂ ಹಾಕ್ಬೋದು, ಕಾಟನ್ ಸಾರೀಸ್ಗೂ ಹಾಕ್ಬೋದು. ಹಾಗೆ ಈ ಅಜ್ರಕ್ ಪ್ರಿಂಟ್ ಅಲ್ಲಿ ನಿಮ್ಗೆ 46 ವರೆಗೂ ಸಿಗುತ್ತೆ. 46 ಸೈಜ್ ವರೆಗೂ ನಿಮ್ಗೆ ಬ್ಲೌಸಸ್ ಸಿಗುತ್ತೆ. ಈ vlog ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನು ಶೇರ್ ಮಾಡ್ಕೋಬಹುದು. ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಬ್ಲೌಸಸ್ ಉಳಿದಿರೋದನ್ನ ತೋರಿಸ್ತಾ ಹೋಗ್ತೀನಿ, ಡೀಟೇಲ್ ಆಗಿ ಹತ್ರದಿಂದ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಚಂದೇರಿ ಸಿಲ್ಕ್. ಚಂದೇರಿ ಸಿಲ್ಕ್ ಅಂದ ತಕ್ಷಣ ರೇಷ್ಮೆ ಸೀರೆಗೆ ನಾವು ಹಾಕ್ಬೋದು ಆ ತರ ಬ್ಲೌಸಸ್. ಹಾಗೆ ನೀವು ಇಲ್ಲಿ ಒಂದು ಬಾರ್ಡರ್ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಈ ಬ್ಲೌಸಸ್ನ ನೀವು ರೇಷ್ಮೆ ಸೀರೆ ಕೂಡ ಹಾಕ್ಬೋದು ನೋಡಿ. ಕಾಂಟ್ರಾಸ್ಟ್ ಸಾರಿ ಇದ್ರೆ ಅದಕ್ಕೆ ತಗೊಂಡು ಹಾಕ್ಬೋದು. ಇದರ ಬೆಲೆ, ಇದ್ರ ರೇಟ್ ಹಾಕಿಲ್ಲ ಅವರು. ಚಂದೇರಿ ಸಿಲ್ಕ್ 34 to 40 ತನಕ ಸೈಜ್ ಸಿಗುತ್ತೆ ನಿಮ್ಗೆ. ಇದರಲ್ಲಿ 40 ತನಕನೂ ಸೈಜ್ ಸಿಗುತ್ತೆ. ಇದರಲ್ಲಿ ನಿಮ್ಗೆ ನೋಡಿ pink, red, navy blue, green, off white ಅಲ್ಲಿ ಇಷ್ಟು ಬ್ಲೌಸ್, ಇಷ್ಟು ಡಿಸೈನ್ಸ್ ಇದೆ. ಆಫ್ ವೈಟ್ ಅಲ್ಲಿ ತುಂಬಾ ಡಿಸೈನ್ಸ್ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ವರ್ಕ್ ಬಹಳ ಚೆನ್ನಾಗಿದೆ. ಈಗ ನಾನ್ ಹಾಕಿದ್ದು ಹ್ಯಾಂಡ್ ಬ್ಲಾಕ್ ಮತ್ತೆ ಹ್ಯಾಂಡ್ ಪೇಂಟೆಡ್ sarees ಅಂತಿದೆ. ಹ್ಯಾಂಡ್ ಬ್ಲಾಕ್ ಇಂದು ಸಿಲ್ಕ್ ಮಟೀರಿಯಲ್ ಇದು, ವಿತ್ ಲೈನಿಂಗ್ ನಿಮಗೆ ಸಿಗುತ್ತೆ 980 ರುಪೀಸ್. 20 ರೂಪಾಯಿ ಕಡಿಮೆ 1000. ಬಟ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಈಗ ನಾನು ಹಾಕಿದ್ ನೋಡಿದ್ರಲ್ಲ, ಇನ್ನೂ ಒಂದನ್ನ ಬಿಚ್ಚಿ ತೋರಿಸ್ತೀನಿ ಇವಾಗ. ಇದರಲ್ಲಿ ನೇವಿ ಬ್ಲೂ, ರೆಡ್, ಬ್ಲ್ಯಾಕ್ ಬೇಕಾದಷ್ಟು ಕಲರ್ಸ್ ಇದೆ. ಶೀಲಾ ಅವರ ಬ್ರ್ಯಾಂಡು ಕ್ರೊಮ್ಯಾಟಿಕ್ ವೀವರ್ಸ್ ನೋಡಿ. ಇದರಲ್ಲಿ 34, 36, 40 ನಮ್ಮ ಮೂರು ಸೈಜ್ನವರು ಹಾಕ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲರ್ ಇದು, ಸಕ್ಕತ್ತಾಗಿದೆ. ನಂಗೆ ಭಾಳ ಇಷ್ಟ ಆಯಿತು. ರೆಡ್ ಜೊತೆಗೆ ಇದು ಒಂದು ತಗೋತೀನಿ ನಾನು, ತುಂಬ ಚೆನ್ನಾಗಿದೆ ನೋಡಿ. ಒಂದು ಬಟರ್ಫ್ಲೈ ಇದೆ ಪ್ರಿಂಟ್ ಬ್ಯಾಕ್ ಮೇಲೆ, ಒಂದು ರೀತಿ ಸಿಲ್ಕ್ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಇದರಲ್ಲಿ ನೇವಿ ಬ್ಲೂ ಕಲರ್ ಇದೆ, ರೆಡ್ ಇದೆ, ನಾನು ಹಾಕಿದ ಸೇಮ್ ರೆಡ್ ಇದೆ, ಬ್ಲ್ಯಾಕ್ ಇದೆ, ಒಂದು ಬ್ರೌನ್ ಇದೆ. ಈಗ ಬ್ಯೂಟಿಫುಲ್ ಆಗಿರೋ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸಸ್ ಇದು. ಇದು ವಿತ್ ಲೈನಿಂಗ್ ಇದೆ. ಆಮೇಲೆ ಪೂರ್ತಿ ಬಾಡಿಗೆ ಲೈನಿಂಗ್ ಇರುತ್ತೆ, ಸ್ಲೀವ್ಸ್ಗೂ ಕೂಡ ಲೈನಿಂಗ್ ಇರುತ್ತೆ. ಇದು ರೇಷ್ಮೆ ಸೀರೆಗೆ, ಮೈಸೂರು ಸಿಲ್ಕ್ ಸೀರೆಗೆ, ಕಾಟನ್ ಸಿಲ್ಕ್ ಸೀರೆಗೆ ಇದು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. 34 to 40 sizes ಇದೆ. ಇದರಲ್ಲಿ ಒಂದನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ. ನೋಡ್ಬೋದು, ಮೆಜೆಂಟಾ ಕಲರ್ ಇದು. ಇದರ ಎಂಬ್ರಾಯ್ಡ್ರಿ ನೋಡಿ, ಆ ವರ್ಕ್ ನೋಡಿ ನೀವು ಹತ್ತಿರದಿಂದ. ಹ್ಯಾಂಡ್ ಎಂಬ್ರಾಯ್ಡ್ರಿ, ಕೈಯಲ್ಲೇ ಕಸೂತಿ ಮಾಡಿರುವಂಥದ್ದು. ಪೂರ್ತಿ ಸ್ಲೀವ್ಸ್ಗೆ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಬಂದಿದೆ ನೋಡಿ. ಈ ಥರ ಇರುತ್ತೆ. ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಏನಂದ್ರೆ ನಾವು ಇದಕ್ಕೆ ಬೆಲೆ ಕೊಡೋದು ಈ ವರ್ಕಿಗೆ, ಈ ಕೂತು ಕೈಯಲ್ಲಿ ಕೆಲಸ ಮಾಡಿರ್ತಾರಲ್ಲ ಇವರಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಇದು 1100 ರುಪೀಸ್. ಇದು ಈ ಹ್ಯಾಂಡ್ ವರ್ಕಿಗೆ ತುಂಬಾ ಕಾಸ್ಟ್ಲಿ ಇದು. ಇದರಲ್ಲಿ ಇಂಕ್ ಬ್ಲೂ ಇದೆ, ನೇವಿ ಬ್ಲೂ ಇದೆ, ರೆಡ್ ಇದೆ, ಬ್ಲ್ಯಾಕ್ ಇದೆ, ಯೆಲ್ಲೋ ಇದೆ and parrot green, sorry peacock green ಇದೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸಸ್ ಅಲ್ಲಿ. ಈಗ ನೀವು ನೋಡ್ತಾ ಇರೋದು ಹಕೋಬಾ ಬ್ಲೌಸಸ್. ಹಕೋಬಾ ಇದು ಎಲ್ಲ ಪೇಸ್ಟಲ್ ಕಲರ್ಸ್ ಇದೆ. ಇದರಲ್ಲಿ ಯಾವುದು ಡಾರ್ಕ್ ಕಲರ್ಸ್ ಇಲ್ಲ, ನೋಡ್ಬೋದು ನೀವು, ಎಲ್ಲ ಪೇಸ್ಟಲ್ ಕಲರ್ಸ್. ತುಂಬಾ ಜನ ಹೆಣ್ಮಕ್ಳಿಗೆ ಪೇಸ್ಟಲ್ ಕಲರ್ಸ್ ಇಷ್ಟ ಆಗುತ್ತೆ. ನೋಡ್ಬೋದು, ಪಿಸ್ತಾ ಗ್ರೀನು, ಪೀಚ್ ಕಲರ್ ಇದೆ, ವೈಟ್ ಇದೆ, ಬೇಬಿ ಪಿಂಕ್ ಇದೆ, ಹಾಗೆ ಲೈಟ್ ಆಗಿರೋ ಯೆಲ್ಲೋ ಇದೆ. ಇದು ಪೀಚ್ ಕಲರ್ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಹಕೋಬಾ ಹೇಗೆ ಅಂದ್ರೆ ಬ್ಯಾಕ್ ಸೈಡು ಬ್ಲೌಸ್ ಬರುತ್ತೆ, ಸಾರಿ ಬ್ಯಾಕ್ ಸೈಡು ಹುಕ್ ಬರುತ್ತೆ, ಬ್ಯಾಕ್ ಓಪನ್ ಬರುತ್ತೆ. ಹಾಗೆ ಹಕೋಬಾಗೆ ಬ್ಯಾಕ್ ಟೈಯಿಂಗ್ ಕೂಡ ಬರುತ್ತೆ. ಯುನೀಕ್ ಆಗಿದೆ ಡಿಸೈನು. ಇದರಲ್ಲೂ ಕೂಡ ಎಲ್ಲ ಸೈಜಸ್ ನಿಮಗೆ ಸಿಗುತ್ತೆ. ಬ್ಯಾಕ್ ಓಪನಿಂಗ್ ಇರೋದು 30 to 36 ತನಕ ಎಲ್ಲದೂ ಸಿಗುತ್ತೆ. ಇದು 850. ಈ ಬಟ್ಟೆಗೆ costly actually. Hakoba with lining ಇದು, ಮತ್ತೆ ಟ್ರಾನ್ಸ್ಪರೆಂಟ್ ಅಲ್ಲ, ವಿತ್ ಲೈನಿಂಗ್. ನೋಡ್ಬೋದು, ಬಟ್ಟೆ ತುಂಬಾ ಚೆನ್ನಾಗಿದೆ. ಹಕೋಬಾ ಅಂದ್ರೆ ಈ ತರ ಬಟ್ಟೆ. ಇವತ್ತು ನನಗೆ ಕಳಿಸಿರುವಂತ ಅಷ್ಟು ಬ್ಲೌಸಸ್ ಅಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದ ಬ್ಲೌಸಸ್ ಇದು. ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸಸ್ ಇದು 980 rupees. Size 34 to 40 ಸಿಗುತ್ತೆ ನಿಮಗೆ. ಲೈನಿಂಗು ಫುಲ್ ಬಾಡಿ ಲೈನಿಂಗ್ ಇರುತ್ತೆ. ಒಂದು ಬ್ಲೌಸ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಶೀಲಾ ಹಾಕೊಂಡಾಗ ನಮಗೆ ತುಂಬಾ ಇಷ್ಟ ಆಗೋದು, ಕೇಳ್ತಿದ್ವಿ, ಬಟ್ ತಗೊಳಕ್ ಟೈಮೇ ಸಿಗ್ತಾ ಇರಲಿಲ್ಲ. ಈ ನೋಡಿ, ಈ ವರ್ಕ್ ನೋಡಿ, ಎಂಥವ್ರಿಗೂ ಇದು ಖುಷಿ ಕೊಡುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ವರ್ಕ್ ನೋಡಿ. ಇದೇ ನೀವೇನಾದ್ರೂ ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋಗಿ ಕೇಳಿ 2000 3000 ಹೇಳ್ತಾರೆ ಈ ಬ್ಲೌಸ್ಗೆ. ಹಾಗೆ pure ಕಾಟನ್ನು ವಿತ್ ಲೈನಿಂಗ್ ಇದು. ಈಗ ಯಾವುದು ಕಲರ್ಸ್ ಎಲ್ಲ ಹೋಗಲ್ಲ. ಫ್ರಂಟಲ್ಲಿ ಫ್ಯಾಷನೇಬಲ್ ಆಗಿ ಸಿಂಗಲ್ ಪಲ್ಲು ಹಾಕಿದ್ರೆ ಒಂದು ಫ್ಯಾಷನೇಬಲ್ ಆಗಿ ಕಾಣಿಸೋಗೆ 3 ಬಟನ್ಸ್ ಬಂದಿದೆ.
High neck blouse, beautiful embroidery ಇರುವಂಥ ಬ್ಲೌಸು ಇದು. ಈ ಆಲಿವ್ ಗ್ರೀನ್ ಅಂತ ಹೇಳ್ತೀವಲ್ಲ ಅದು. ಇದರಲ್ಲಿ ಸ್ಕೈ ಬ್ಲೂ ಇದೆ, ಒಂದು ಆರೆಂಜ್ ಇದೆ, ಗ್ರೇ ಕಲರ್ ಇದೆ. ಸುಮಾರು ಕಾಟನ್ ಸ್ಯಾರೀಸ್ಗೆ ಈ ಗ್ರೇ ಕಲರ್ ಯೂಸ್ ಆಗುತ್ತೆ. ಹಾಗೆ ಬ್ಲ್ಯಾಕ್ ಅಂತೂ ಯೂನಿವರ್ಸಲ್. ಹಾಗೆ ಹ್ಯಾಂಡ್ ಎಂಬ್ರಾಯ್ಡ್ರಲ್ಲಿ ಇನ್ನೂ ಒಂದು ಸೆಟ್ ಇದೆ. ಇದರಲ್ಲೂ ಕೂಡ ನಿಮಗೆ 34 to 40 ಸಿಗುತ್ತೆ. ಪ್ರೈಸ್ ಬರ್ದಿಲ್ಲ ಅವರು, ನನಗೆ ಗೊತ್ತಾಗಲ್ಲ ಹೇಳಕ್ಕೆ. ಕಾಟನ್ ಬ್ಲೌಸ್ ಅಷ್ಟೇ ತಗೊಳ್ಳೋಣ ಅಂತ ಅನಿಸುತ್ತೆ, ಬಟ್ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್. ಇದರಲ್ಲಿ ಎಲ್ಲದರಲ್ಲೂ ಚೆನ್ನಾಗಿರೋದನ್ನು ಒಂದೊಂದೊಂದು ತಗೋತೀನಿ ನಾನು. ಹ್ಯಾಂಡ್ ಎಂಬ್ರಾಯ್ಡ್ರಿಲಿ ನಾನು ಇವಾಗ ಒಂದು dark green, bottle green colour ಬ್ಲೌಸ್ನ open ಮಾಡ್ತಿದ್ದೀನಿ. ಇದೊಂಥರ ಸಿಲ್ಕ್ ಮಟೀರಿಯಲ್ ಇದು. ಎಂಬ್ರಾಯ್ಡ್ರಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಎಂಬ್ರಾಯ್ಡ್ರಿ ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇದು. ಇದರಲ್ಲಿ ಇದೊಂದು ಲೈಟ್ ಗ್ರೀನ್ ಇದೆ, ರೆಡ್ ಇದೆ, ಮೆಜೆಂಟಾ ಇದೆ, ಹಾಗೆ ಮರೂನ್ ಕಲರ್ ಒಂದಿದೆ. ಈಗ ಮಷಿನ್ ಎಂಬ್ರಾಯ್ಡ್ರಿಯಲ್ಲಿ ಒಂದೆರಡು ಬ್ಯೂಟಿಫುಲ್ ವೆರೈಟೀಸ್ ತೋರಿಸ್ತೀನಿ. ಇದರಲ್ಲಿ ಏನು ಗೊತ್ತಾ ಆಪ್ಷನ್ ಇದೆ ನಿಮಗೆ, ಲೈನಿಂಗ್ ಬೇಕು, ಲೈನಿಂಗ್ ಬೇಡ, ಈ ಸೈಜ್ದು ಕಸ್ಟಮೈಸ್ ಮಾಡಿ ಕೊಡಿ ಅಂದರೆ ಆರ್ಡರ್ ಮಾಡ್ಬೋದು ನೀವು. ಆರ್ಡರ್ ಪ್ಲೇಸ್ ಮಾಡಿದರೆ ಅವ್ರು ನಿಮಗೆ ಮಾಡಿ ಕೊಡ್ತಾರೆ. ನನ್ನ ಹತ್ರ ಈ ಥರ ಎರಡು ಬ್ಲೌಸ್ ಇದೆ. ಬ್ಯೂಟಿಫುಲ್ ಆಫ್ ವೈಟ್ ಬ್ಲೌಸ್ ಇದು. ಇದರಲ್ಲಿ ಸನ್ಫ್ಲವರ್ಸ್ ಬಂದಿದೆ. ನಂಗೆ ಇಷ್ಟ ಆಯ್ತಪ್ಪ, ತುಂಬ ಚೆನ್ನಾಗಿದೆ. ಎಲ್ಲೋ ಸಾರಿ ಉಟ್ಬಿಟ್ರಂತೂ ಸಕ್ಕದಾಗಿ ಕಾಣಿಸುತ್ತೆ ನೋಡಿ ಅಲ್ವಾ. ಬ್ಯೂಟಿಫುಲ್ ಸನ್ಫ್ಲವರ್ಸ್ ಬಂದಿದೆ ಇದು. ಆಫ್ ವೈಟ್ ಮೇಲೆ ಸನ್ಫ್ಲವರ್ ಮಷಿನ್ ಎಂಬ್ರಾಯ್ಡ್ರಿ. ಹಾಗೆ ಇದು ಎಲ್ಲ ಕಲರ್ ಇದೆ. ಇದನ್ನ ನಾನು ಆಲ್ಮೋಸ್ಟ್ ತುಂಬಾ ಸೀರೆಗಳಿಗೆ ಉಡ್ತಾ ಇರ್ತೀನಿ. ಇದ್ರಲ್ಲಿ ಬಟರ್ಫ್ಲೈ ಪ್ರಿಂಟೆಡ್ ಎಂಬ್ರಾಯ್ಡ್ರಿ ಆಗಿದೆ. ಹಾಗೆ last pure cotton Ajrakh printed blouses ಇದು. ಇದು ಬ್ಲಾಕ್ ಪ್ರಿಂಟ್ ಇದೆ. 800 ರುಪೀಸ್ ಇದು. ಇದರಲ್ಲಿ ಪ್ಲಸ್ ಸೈಜ್ 36 ಇಂದ ಹಿಡಿದು 44 ತನಕ ಅವೈಲೇಬಲ್ ಇದೆ. 36 ಇಂದ 44 ತನಕ ಅವೈಲೇಬಲ್ ಇದೆ. ಇದರಲ್ಲಿ ಪೈಪಿಂಗ್ ಇದೆ, ನಿಮಗೆ ಬೇಕಾದರೆ ತೋರಿಸ್ತೀನಿ. ಡೀಪ್ ನೆಕ್ ಕೂಡ ಅವೈಲೇಬಲ್ ಇದೆ. ಪ್ಲಸ್ ಸೈಜ್ ಇರೋರಿಗೆ ಡೀಪ್ ನೆಕ್ ಬೇಕಾಗತ್ತೆ. ಆ ಡೀಪ್ ನೆಕ್ ಬ್ಲೌಸಸ್ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. Pure ಕಾಟನ್ blouses ಇದು. ಕಾಸ್ಟ್ ಡಿಪೆಂಡ್ ಆಗುತ್ತೆ ಮೋಸ್ಟ್ಲಿ. ಇದು 800 ಇದೆ. ಎಲ್ಲದೂ 800 ಅಥವಾ ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ, ನಂಗೆ ಗೊತ್ತಿಲ್ಲ. Pure cotton ಇದು ಹೆಂಗಿದೆ ಗೊತ್ತಾ ಸ್ಲೀವ್ಸು? ಈಗ ನೋಡಿ, ಪಫ್ ಸ್ಲೀವ್ಸ್ ಇದೆ. ಇಲ್ಲೆಲ್ಲ ನೆರಿಗೆ ಬಂದಿದೆ, ಇಲ್ಲೂ ಸ್ಟ್ರೈಟ್ ಬಂದ್ಬಿಟ್ಟು ನೆರಿಗೆ ಬರುತ್ತೆ. ನಾನು ಈ ಥರ ಹಾಕಲ್ಲ, ಬಟ್ ಇದು ತುಂಬ ಚೆನ್ನಾಗಿ ಹುಡುಗಿರು ಹಾಕ್ತಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಕಾಟನಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ನೋಡಿ. ಡೀಪ್ ನೆಕ್ ಇದೆ. ಏನಕ್ಕೆ ಅಂದರೆ ಸ್ವಲ್ಪ ದಪ್ಪ ಇರೋರಿಗೆ ಪ್ಲಸ್ ಸೈಜ್ ಬೇಕು ಅನ್ನೋರಿಗೆ, ಅಥವಾ ನನಗೂ ಕೂಡ ಕೆಲವೊಂದ್ಸರಿ ಇಷ್ಟು ಡೀಪ್ ಹಾಕ್ತೀನಿ, ಈ ಥರ ಡೀಪ್ ನೆಕ್ blouses ಇದೆ. ಇದು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದ್ಸಲ ಹೈ ನೆಕ್ ಇವಾಗ ಫ್ಯಾಷನ್ ಆಗಿರೋದ್ರಿಂದ ಹೈ ನೆಕ್ ಕೂಡ ಚೆನ್ನಾಗಿ ಅನ್ಸುತ್ತೆ ನೋಡಿ. ಪ್ಲಸ್ ಸೈಜ್ 44 ತನಕನೂ ನಿಮಗೆ ಪ್ಲಸ್ ಸೈಜ್ blouses ಸಿಗುತ್ತೆ. ಚೆನ್ನಾಗಿದೆ. ವಿತ್ ಲೈನಿಂಗ್, ವಿತೌಟ್ ಲೈನಿಂಗ್ ಎಲ್ಲ ಇದೆ. ಅಷ್ಟೇ ಅಲ್ಲದೆ ಶೀಲಾ ಈ ಸಲ ಸ್ಕರ್ಟ್ಸ್ ಕಳ್ಸಿದ್ದಾರೆ. ನಾನು ಒಂದು ಸ್ಕರ್ಟ್ ಹಾಕೊಂಡಾಗ ಎಲ್ಲರೂ ಸುಮಾರು ಜನ ಕೇಳ್ತಾ ಇದ್ವಿ, ಎಲ್ಲಿ ತರ್ಸ್ಕೊಂಡ್ರಿ ಎಲ್ಲಿ ತರ್ಸ್ಕೊಂಡ್ರಿ ಅಂತ.
2 ವರ್ಷದ ಕೆಳಗೆ ಶೀಲಾ ಅವ್ರ ಹತ್ರ ತಗೊಂಡಿದ್ದು, ಅದಾದ್ಮೇಲೆ ನಂಗೆ ಸಿಕ್ಕೇ ಇರ್ಲಿಲ್ಲ. ಬಟ್ ಈಗ ಮತ್ತೆ ಅವರು ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ನಿಮ್ಗೆ ಒಂದ್ 2 ಪ್ಯಾಟರ್ನ್ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ತರಿಸಿ ಕೊಡ್ತಾರೆ, ಡೆಫಿನೆಟ್ಲಿ ತರಿಸ್ಕೊಡ್ತಾರೆ, ತೋರಿಸ್ತೀನಿ. ಇದು ಸ್ಕರ್ಟ್ ನಾನ್ ತಗೊಂಡೆ, ಯೆಲ್ಲೋ ಕಾಟನ್ ಸ್ಕರ್ಟು, ತುಂಬಾ ಚೆನ್ನಾಗಿದೆ. ಥಿಕ್ ಮಟೀರಿಯಲ್ ವಿತ್ ಬಾರ್ಡರ್ ಇದೆ, ಈ ತರ ಬ್ಲ್ಯಾಕ್ ಕಲರ್ ಬಾರ್ಡರ್ ಇದೆ. ಬಟ್ಟೆ ತುಂಬಾ ಚೆನ್ನಾಗಿದೆ, ಕಾಟನ್ ತುಂಬಾ ಕಂಫರ್ಟೇಬಲ್ ಇದೆ. ಈಗ ಸಮ್ಮರ್ ಬಂತು, trip tour travel ಅಂತ ಓಡಾಡಿದ್ರೆ ಮಾತ್ರ ಸಕ್ಕತ್ತಾಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲೋ ಇದು ಇದರಲ್ಲೂ ಸೈಜಸ್ ಸಿಗುತ್ತೆ ನಿಮ್ಗೆ. ಇದನ್ನ ನನ್ನ ಸೈಜ್ ತರಿಸಿದ್ದೀನಿ, ಎಲ್ ಸೈಜ್ ಇದು. ಅದರಲ್ಲಿ ಇನ್ನೂ ಒಂದು ನನ್ನ favourite colour light ash grey colour ಇದು. ಇದರಲ್ಲೂ ಕೂಡ ಬಾರ್ಡರ್ ಬಂದಿದೆ ಈ ತರ, pure ಕಾಟನ್ ಸ್ಕರ್ಟ್ಸು, ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೂ ಒಂದು ಆಸೆ ಪಟ್ಟು ನಾನು ತರಿಸ್ದೆ, ಬಟ್ ಸ್ಮಾಲ್ ಸೈಜ್ ಬಂದ್ಬಿಟ್ಟಿದೆ, ಬೈ ಮಿಸ್ಟೇಕ್ ಅವ್ರು ಚೆಕ್ ಮಾಡಿಲ್ಲ ಅಂತೆ. ಬಟ್ ಇದು ಸೆಟ್, ಇದರಲ್ಲಿ ಬ್ಲೌಸ್ ಕೂಡ ಇದೆ. ಹಾಗೆ ನನ್ಗೆ ಈಗ ಬಟ್ಟೆಗಳು ತುಂಬಾ ಆದ್ರೆ, ನನ್ಗೆ ಬಟ್ಟೆಗಳು ಜಾಸ್ತಿ ಆದ್ರೆ ಏನ್ ಮಾಡ್ತೀರಾ ನೀವು ಅಂತೆಲ್ಲ ಕೇಳ್ತಾ ಇದ್ರಲ್ಲ, ನನ್ಗೆ ಕಸಿನ್ಸ್ ಬಹಳ ಜನ ಇದ್ದಾರೆ. ಅದ್ರ ಜೊತೆಲಿ ಚೈತ್ರ ಇದ್ದಾಳೆ, ಹಾಗೆ ಸ್ನೇಹ ಇದ್ದಾಳೆ, ಅಮ್ಮನ ಮನೆ ಹತ್ರ ನಿಮ್ಗೆಲ್ರಿಗೂ ಗೊತ್ತು, ಅವ್ರ ಅಮ್ಮ ಇದ್ದಾರೆ, ವಿಜಯ ಇದ್ದಾಳೆ. ಸೊ ಎಲ್ರೂ ಡ್ರೆಸ್ಸಸ್ ಹಾಕೊಳ್ತಾರೆ. ಏನ್ ಮಾಡಿದ್ರೆ ತುಂಬಾ ಹಾಳಾಗಿ ಅದು ಬಿಸಾಕಕ್ ಮುಂಚೆನೆ ನಮ್ಗೆ ಏನಾದ್ರೂ ಬೇಡ ಅನ್ಸಿದ್ರೆ ಅವ್ರಿಗೆಲ್ಲ ಕಳ್ಸ್ಬಿಡ್ತೀನಿ. ಎಲ್ರು ಕಾಲೇಜ್ಗೆ ಹೋಗೋಕೆಲ್ಲ ಹಾಕೊಳ್ತಾರೆ ಪಾಪ, ಎಲ್ರಿಗೂ ಯೂಸ್ ಆಗತ್ತೆ. ಇದು ಯಾವ ರೀತಿ ಸ್ಕರ್ಟ್ ಅಂದ್ರೆ ನೋಡ್ಬೋದು, ಈ ತರ ಲಾಂಗ್ ಟಾಪ್ ಬರುತ್ತೆ, ಲಾಂಗ್ ಕುರ್ತಿ ಟಾಪ್ ಬರುತ್ತೆ. ಅದ್ರ ಕೆಳಗಡೆ ನಿಮ್ಗೆ ಮ್ಯಾಚಿಂಗ್ ಸ್ಕರ್ಟ್ ಬರುತ್ತೆ. ಸ್ಕರ್ಟ್ ಬಾರ್ಡರ್ ಟಾಪ್ ಎರಡು ಸೇಮ್ ಕಲರ್ ಇರುತ್ತೆ. ಇದು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಆಕ್ಚುಲಿ ಹಾಕೊಂಡ್ರೆ. ಶೀಲಾ ಹೇಳ್ತಾರೆ ತೆಳ್ಳಗಾಗಿದ್ರ ಮೇಡಮ್ ನಿಮ್ಗೆ ಎಸ್ ಆಗತ್ತೆ ಅಂತ. ನನಗೆ ಎಸ್ ಆಗಲ್ಲ, ಅಟ್ಲೀಸ್ಟ್ ಇವಾಗ ಇರೋದಕ್ಕೆ ಎಮ್ ಆದ್ರೂ ಬೇಕು. ಬಟ್ ಇದು ಎಸ್ ಸೈಜ್ ಕಳ್ಸಿರೋದ್ರಿಂದ ನನಗಿದು ಆಗಲ್ಲ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ನಾನ್ ಕೂಡ ಇದ್ರಲ್ಲಿ ಒಂದು ಮಾಡಿಸ್ಕೊಳ್ತೀನಿ ಅವ್ರ ಹತ್ರ ಹೇಳಿ. ತುಂಬಾ beautiful collections. Thank you so much Sheela ma'am. ಹಾಗೆ ಶೀಲಾನ ಹತ್ರ ಈ ಸಲ ಬೆಡ್ ಸ್ಪ್ರೆಡ್ಸ್ ಕೂಡ ತರಿಸಿದ್ದಾರೆ. ಈ ಬೆಡ್ ಸ್ಪ್ರೆಡ್ಸ್ ನಾನು ಆರ್ಡರ್ ಮಾಡಿರ್ಲಿಲ್ಲ. ನನ್ಗೆ ಬ್ಲೌಸಸ್ ಬೇಕಿತ್ತು, ಸ್ಕರ್ಟ್ ಬೇಕಿತ್ತು, ಡೆಫಿನೆಟ್ಲಿ ಅದೆರಡನ್ನೂ ಆರ್ಡರ್ ಮಾಡಿದ್ದೆ. ಇದಿಷ್ಟು ತೋರಿಸ್ಬಿಡಿ ಅಂತ ಕಳ್ಸಿದ್ರು. ಸರ್ಪ್ರೈಸಿಂಗ್ಲಿ ಬೆಡ್ ಸ್ಪ್ರೆಡ್ಸು ಕಳ್ಸಿದ್ದಾರೆ, double king size bed spreads ಇದು. ಕಳ್ಸಿದ ತಕ್ಷಣ ನನಗೆ ಅನಿಸ್ತು ಪ್ರಮೋಷನ್ ಮಾಡಕ್ ಮುಂಚೆ ಕ್ವಾಲಿಟಿ ಚೆಕ್ ಮಾಡಬೇಕು ಅಂತ. I am sorry Sheela ma'am, doubt ಅಂತಲ್ಲ, ನಾನಿಲ್ಲಿ ಸಾವಿರಾರು ಜನದ ಮುಂದೆ ನಿಂತ್ಕೊಂಡ್ಬಿಟ್ಟು ಅವ್ರಿಗೆ ನಾನು ಕ್ವಾಲಿಟಿ ಬಗ್ಗೆ ಪ್ರಾಮಿಸ್ ಮಾಡ್ತಾ ಇರುವಾಗ ನಾನು ಚೆಕ್ ಮಾಡ್ಬೇಕಲ್ವಾ. ಹಾಗಾಗಿ ಓಪನ್ ಮಾಡಿದ ತಕ್ಷಣನೇ ಬೆಡ್ ಸ್ಪ್ರೆಡ್ ವಾಷಿಂಗ್ ಮಷೀನಿಗೆ ಹಾಕ್ಬಿಟ್ಟೆ. ವಾಶ್ ಮಾಡಿ ನೋಡಿದೆ, ಕಲರ್ ಫೇಡ್ ಆಗಿಲ್ಲ, ಹಾಗೆ ಥಿಕ್ನೆಸ್ ತುಂಬಾ ಚೆನ್ನಾಗಿದೆ. ಕೆಲವೊಂದು ಏನ್ ಗೊತ್ತಾ, ಜಾಳ್ ಜಾಳ್ ಆಗ್ಬಿಡುತ್ತೆ, ತುಂಬಾ ತೆಳ್ಳಗೆ ಟ್ರಾನ್ಸ್ಪರೆಂಟ್ ಎಲ್ಲ ಆಗ್ಬಿಡುತ್ತೆ. ಅದನ್ನು ಹೆಂಗಪ್ಪ ನೆಕ್ಸ್ಟ್ ಯೂಸ್ ಮಾಡೋದು, ನೆಲ ವರ್ಷಕ್ಕೂ ಬರಲ್ಲ ಅನ್ಸ್ಬಿಡುತ್ತೆ.
ಇದೇನು ಗೊತ್ತಾ, ನಂಬಲ್ಲ ನೀವು, ಇಷ್ಟು ದೊಡ್ಡ ಬಾರ್ಡರ್ ಇದೆ, ದೊಡ್ಡ ಬೆಡ್ಡಿಗೆ ಎಕ್ಸಾಕ್ಟ್ ಆಗುತ್ತೆ. ಎರಡು ಪಿಲ್ಲೋ ಕವರ್ ಕೂಡ ಬರುತ್ತೆ. 800 ರೂಪಾಯಿ ಅಂದ್ರೆ 800 ರುಪೀಸ್ ಅಷ್ಟೇ ನಮ್ಮ ಸ್ಕರ್ಟ್ ರೇಟ್ ರೀ. ಬೆಡ್ ಸ್ಪ್ರೆಡ್ಸು ನಮ್ಗೆ ಖುಷಿ ಆಗೋಯ್ತು ಆ್ಯಕ್ಚುಲಿ, ಇಷ್ಟು ಒಳ್ಳೆ ಕಾಟನ್ ಬಟ್ಟೆನ ಕಳಿಸಿದಾರಲ್ವ ನಮಗೆ ಅಂತ. ತುಂಬ ಚೆನ್ನಾಗಿದೆ ಅಂದ್ರೆ ತುಂಬ ಚೆನ್ನಾಗಿದೆ. ನಂಗೆ ಭಾಳ ಲೈಕ್ ಆಯಿತು. ಇದು ಸರ್ಪ್ರೈಸ್ ಆದ್ರೂ ಪ್ಲೆಸೆಂಟ್ ಸರ್ಪ್ರೈಸ್ ಆಗಿತ್ತು. ತುಂಬ ಚೆನ್ನಾಗಿದೆ. ಇದ್ರಲ್ಲಿ ನಾನು ಒಂದೆರಡು ಇಟ್ಕೋತೀನಿ, ತುಂಬ ಚೆನ್ನಾಗಿರೋದ್ರಿಂದ ಒಂದೆರಡು ಇಟ್ಕೊಂಡ್ಬಿಟ್ಟು ನಾನು ಉಳಿದಿದ್ದನ್ನ ಕಳಿಸ್ತೀನಿ. ಸೊ ನಾನು ಆ್ಯಕ್ಚುಲಿ ಕೊಂಡ್ಕೋಬೇಕಂತ ಇದ್ದಿದ್ದು ಒಂದೆರಡು ಬ್ಲೌಸು ಆ್ಯಂಡ್ ಸ್ಕರ್ಟು. ಬಜೆಟ್ ದೊಡ್ಡದಾಯ್ತು ಇವಾಗ. ಬೆಡ್ ಸ್ಪ್ರೆಡ್ಸ್ನ ತಗೊಳ್ತೀನಿ, ತುಂಬ ಚೆನ್ನಾಗಿರೋದ್ರಿಂದ ಬೆಡ್ ಸ್ಪ್ರೆಡ್ಸು ತಗೋತೀನಿ. ಬ್ಲೌಸಸ್ ಇನ್ನೊಂದೆರಡು ತಗೊಳ್ತೀನಿ, ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದ್ರಿಂದ. ಆದ್ಮೇಲೆ ಡಿಸೈನ್ಸ್ ಎಷ್ಟೊಂದು ಆಪ್ಷನ್ ಸಿಕ್ಕಿದೆ ನನಗೆ ನೋಡೋಕ್ಕೆ, ಇನ್ನೊಂದೆರಡು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಈ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೆಲ್ಲ ವೆರೈಟೀಸ್ ತೋರಿಸ್ತೀನಿ, ನಿಮಗೇನು ಇಷ್ಟ ಆಗುತ್ತೆ ನೀವು ತರಿಸ್ಕೊಳ್ಳಿ, ಓಕೆನಾ? ಪ್ರಮೋಷನ್ ಅಂತಂದ್ರೆ ಎಸ್, ಖುಷಿಯಾಗೇ ಮಾಡ್ತೀನಿ ಪ್ರಮೋಷನ್ನ. ಯಾಕಂದ್ರೆ ಈ ತರ ಕಷ್ಟಪಟ್ಟು ಹೆಣ್ಮಕ್ಳು ಮನೆಯಲ್ಲಿ ದುಡಿತಾ ಇರೋರ್ಗೆ ಸಪೋರ್ಟ್ ಮಾಡೋದ್ ಬಿಟ್ಟು ಇನ್ಯಾರಿಗೆ ಮಾಡ್ಲಿ ನನ್ನ ಸಪೋರ್ಟು? ನನ್ನ ಚಾನಲೇ ಡೆಡಿಕೇಟೆಡ್ ಆಗ್ಬಿಟ್ಟಿದೆ ಈ ತರ ಹೆಣ್ಮಕ್ಳಿಗೋಸ್ಕರ. ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಇದು ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಆಗ್ಬಿಟ್ಟಿದೆ, life ಲೀಡ್ ಮಾಡಕ್ಕೆ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಆಗ್ಬಿಟ್ಟಿದೆ. ಸೊ ಹಾಗಿದ್ದಾಗ ನಾನು ಕೈ ಬಿಡಕ್ ಸಾಧ್ಯನೇ ಇಲ್ಲ. ಇಷ್ಟ ಇದ್ದವರು ನೋಡಿ, ಕಷ್ಟ ಆದವ್ರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಈ ವಾರದಲ್ಲಂತೂ ಸಿಕ್ಕಾಪಟ್ಟೆ ನಿಮಗೆ ತೋರ್ಸೋದಿದೆ, ತುಂಬಾ ಐಟಮ್ಸ್ ಕಳ್ಸಿದ್ದಾರೆ, ಹೊಸ ವೆರೈಟೀಸ್ ಕುರ್ತೀಸ್ ಬಂದಿದೆ. ಹಾಗೆ ನಮ್ಮ ಪೂರ್ಣಿಮಾ ಅವರು ಹೊಸ ಇನ್ವೆನ್ಷನ್ಸ್ ಮಾಡಿದ್ದಾರೆ, ಎಲ್ಲಾದ್ರೂ ನಿಮಗೆ ತೋರಿಸ್ತೀನಿ ಬರೋ ದಿನಗಳಲ್ಲಿ. ಬಟ್ ಇವತ್ತಿಂದು ಬ್ಲೌಸಸ್ಗೆನೆ ಡೆಡಿಕೇಟೆಡ್ ಆಗ್ಬಿಟ್ಟಿದೆ ಈ ವಿಡಿಯೋ. ಕಂಪ್ಲೀಟ್ ಆಗಿ ನೋಡಿದ್ದೀರಾ, ಸೊ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.